ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಕೂಡ ನಾನು ಎಂದಿನಂತೆ ಬೆಳಗ್ಗೆ ಎಲ್ಲ ದಿನನಿತ್ಯ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಹಸ್ಬೆಂಡ್ ಬಂದು. ನಾನು ಗಣಪತಿಗೆ ಇಷ್ಟವಾದಂತಹ ತಿಂಡಿಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇದು ಬಂದು ನಾನು ಫಸ್ಟ್ ಟೈಮ್ ಗಣಪತಿನ ಮನೆಯಲ್ಲಿ ಕೂರಿಸ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗ ಮನೇಲಿ ಗಣಪತಿ ಕೂರಿಸು ಅಂತ ಅಮ್ಮನ ತುಂಬ ಫೋರ್ಸ್ ಮಾಡ್ತಾ ಇದ್ರೆ. ಆದರೆ ಅಮ್ಮ ಹೇಳ್ತಾ ಇದ್ರು, ಇಲ್ಲಮ್ಮ ಆಗೋದಿಲ್ಲ, ಅದಕ್ಕೆ ಪ್ರತಿಯೊಂದನ್ನು ಮಾಡ್ಕೊಂಡು ಹೋಗ್ಬೇಕು, ಅದು ಬಿಡಬಾರ್ದು ಅಂತ ಹೇಳ್ತಾ ಇದ್ರು. ಬಟ್ ನಾನು ಹೇಳ್ತಿದ್ದೆ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು. ಆದರೆ ಅಮ್ಮ ಹೇಳೋರು, ನೀನು ಕೊಟ್ಟು ಮನೆಗೆ ಹೋಗೋಳು, ನಿನ್ನ ಕೈಲೆಲ್ಲ ಆಗುತ್ತೆ, ಹೋದ್ರೆ ನೀನು ಅಲ್ಲಿ ಹೋದಾಗ ಬೇಕಾದ್ರೆ ಮಾಡ್ಕೊ ಅಂತ ಹೇಳಿದ್ರು. ಕಾರಣಾಂತರಗಳಿಂದ ನನಗೆ ಅದನ್ನ ಹಾಗೆ ಕನ್ಸಾಗಿ ಉಳ್ಕೊಂಡ್ಬಿಡ್ತು. ಅದಾದ್ಮೇಲೆ ಮಗು ಹುಟ್ಟೋದಕ್ಕಿಂತ ಮುಂಚೆನೆ ನನ್ನ ಮನಸ್ಸಲ್ಲಿ ಏನೋ ಒಂದು ಆಸೆ ಇತ್ತು, ನಾನು ಗಣಪತಿ ಕೂರಿಸ್ಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಅಪ್ಪು ಹುಟ್ಟಿದ ಮೇಲಂತೂ ಅದನ್ನ ಆಸೆನ ಈಡೇರಿಸ್ಕೊಳ್ತಾ ಇದ್ದೀನಿ. ಮನಸ್ಸಲ್ಲೇ ಅಂದ್ಕೊಂಡಿದ್ದೆ, ಅವ್ನು ಹುಟ್ಟಿದ ಮೇಲೆ ಮೂರು ವರ್ಷ ತುಂಬಿದ ಮೇಲೆ ಅವನಿಗೆ ಬುದ್ಧಿ ಅಂತ ಬಂದ್ಮೇಲೆ ಅವನ ಕೈಯಾರೆ ನಾನು ಗಣಪತಿನ ಕೂರಿಸ್ಕೊಂಡು ನಡೆಸ್ಕೊಂಡು ಹೋಗ್ತೀನಿ ಅಂತ. ಹಾಗಾಗಿ ಅಪ್ಪು ಹುಟ್ಟಿದ ಹುಟ್ಟಿದ ಮೇಲೆ ಅವನ ಕೈಲೇ ಗಣಪತಿ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂತಾ ಇದ್ದೀನಿ. ಗಣಪತಿಗೆ ನೈವೇದ್ಯಕ್ಕೆ ಅಂತ ಇಷ್ಟವಾಗಿರುವಂತ ತಿಂಡಿಗಳನ್ನೆಲ್ಲ ಮಾಡಿದ್ದೀನಿ. ತುಂಬಾ ಜನ ಹೇಳ್ತಾರೆ ಗಣಪತಿಗೆ ಹಾಗೆ ಮಾಡ್ಬೇಕು, ಇಷ್ಟು ತರ ತಿಂಡಿಗಳು ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ. ಬಟ್ ನನ್ನ ಪ್ರಕಾರ ಹೇಳ್ಬೇಕಂತಂದ್ರೆ ಗಣಪತಿಗೆ ಚಿಕ್ಕದಾಗಿ ಏನೇ ಒಂದು ಮಾಡ್ಕೊಟ್ರು ಕೂಡ ತುಂಬಾ ಖುಷಿಯಿಂದ ಸ್ವೀಕರಿಸ್ತಾನೆ. ಆದ್ರೆ ತಾನು ಕೊಟ್ಟಿದ್ದು ತಾನು ಬೇಡೋದಿಲ್ಲ. ಆದ್ರೆ ಅವನಿಗೆ ಬೇಕಾಗಿರೋದು ಪ್ರೀತಿ, ಭಕ್ತಿ ಅಷ್ಟೇನೆ. ಆ ಭಕ್ತಿಯಿಂದನೇ ಆಗ್ಲಿ ಪ್ರೀತಿಯಿಂದನೇ ಆಗ್ಲಿ ಮನಸ್ಸು ಶುದ್ಧವಾಗಿ ಇಟ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಗಣಪತಿಗೆ ಒಂದು ಚಿಟುಕು ಬೆಲ್ಲ ಕೊಟ್ಟರು ಕೂಡ ಸ್ವೀಕರಿಸ್ತಾನೆ ಅನ್ನೋದು ನನ್ನ ನಂಬಿಕೆ. ಮಹಾಮಂಗಳಾರತಿ ಎಲ್ಲ ಮಾಡಿ ಹಸ್ಬೆಂಡ್ ಕೂಡ ಪೂಜೆ ಎಲ್ಲ ಮಾಡಿದ್ರು. ನಾವು ಎಲ್ಲರೂ ಮಹಾಮಂಗಳಾರತಿ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ವಿ. ಮಗಳು ಮಗನ್ಗೆ ಹಾಡು ಹೇಳ್ಕೊಡ್ತಾ ಇದ್ದಾಳೆ ಗಣಪತಿ ಬಗ್ಗೆ. ಅಷ್ಟು ಪೂಜೆ ಮಾಡ್ಬಿಟ್ಟು ಹೋಗಿ ಆರಾಮಾಗಿ ಕುತ್ಕೊಂಡ್ಬಿಟ್ರು ಸ್ವಲ್ಪ ಸುಧಾರಿಸ್ಕೊಳೋದಕ್ಕೆ. ನಾನು ಕೂಡ ಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ಪೂಜೆಗಳ್ನು ಮಾಡ್ಕೊತಾ ಇದ್ದೀನಿ. ಫಸ್ಟ್ ಬಂದ್ಬಿಟ್ಟು ನಾನು ಮಗುನ್ ಕೈಲಿ ಮತ್ತೆ ಹಸ್ಬೆಂಡ್ ಕೈಲಿ ಪೂಜೆ ಮಾಡಿಸ್ದೆ. ಯಾಕೆಂದ್ರೆ ಫಸ್ಟ್ ಅವ್ರು ಪೂಜೆ ಮಾಡಿದ್ಮೇಲೆ ನಾವು ಬಂದು ಪೂಜೆ ಮಾಡೋದಕ್ಕೆ ಸರಿ ಆಗುತ್ತೆ. ಯಾಕಂದ್ರೆ ತಿಂಡಿಗಳ್ನೆಲ್ಲ ಮಾಡ್ತಾ ಕೂತ್ಕೊಂಡಿರ್ತೀವಲ್ಲ, ನಮಗೆ ಬಂದು ಬೇಗ ಮಾಡೋಕ್ಕಲ್ಲ. ಒಂದ್ ಕಡೆಗೆ ನಾನು ಅಡುಗೆ ಮಾಡ್ತಿದ್ರೆ ಇನ್ನೊಂದ್ ಕಡೆಗೆ ಅವ್ರು ಪೂಜೆ ಮಾಡೋದಕ್ಕೂ ರೆಡಿ ಆಗುತ್ತೆ. ಹಾಗೆ ನಮ್ಮ ಏರಿಯಾದಲ್ಲಿ ಗಣಪತಿ ಕೂಡ ಕರ್ ಕೂರಿಸಿದ್ರು. ಸೊ ಅದಕ್ಕೆ ಅಂತ ಕರೆದಿದ್ರು. ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದ್ವು. ಪಾಪ ಅವರು ಕೂಡ ಫಸ್ಟ್ ಟೈಮ್ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು ಗಣಪತಿ ಕೂಡ. ಸಂಜೆ ಆಯ್ತು, ಮಹಾಮಂಗಳಾರತಿ ಎಲ್ಲ ಮಾಡ್ತಾ ಇದ್ವಿ. ಯಾಕೆಂದ್ರೆ ವಿಸರ್ಜನೆ ಮಾಡ್ಬೇಕಲ್ವಾ, ಹಾಗಾಗಿ ನಾನು ಒಂದು ದಿನ ಮಟ್ಟಿಗೆ ಅಷ್ಟೇ ಗಣಪತಿ ಇಟ್ಟಿದ್ದೆ, ಮೂರು ದಿನ ಮಟ್ಟಿಗೆಲ್ಲ ಇಟ್ಟಿಲ್ಲ. ಸೊ ಹಾಗಾಗಿ ಫಸ್ಟ್ ಟೈಮ್ ಇಟ್ಟಿರೋದ್ರಿಂದ ಹಾಗೆ ಏನೋ ಒಂಥರ ಖುಷಿ ಇತ್ತು, ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಅಂತಾನೆ ಹೇಳ್ಬೋದು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮಹಾಮಂಗಳಾರತಿ ಎಲ್ಲ ಆದ್ಮೇಲೆ ನಮ್ಮ ಮಕ್ಳಿಗೆ ಎಲ್ಲರಿಗೂ ಕೂಡ ಪ್ರಸಾದ ಎಲ್ಲ ಕೊಟ್ಟೆ. ಪ್ರಸಾದ ಎಲ್ಲ ಕೊಟ್ಟು ಅವರೆಲ್ಲ ತಿಂದಾದ್ಮೇಲೆ ವಿಸರ್ಜನೆ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ ಗಣಪತಿನ. ನೋಡಿ, ಅಪ್ಪು ಕೈಲೇ ಕೂರಿಸ್ತಾ ಇದ್ದಲ್ವಾ, ಸೊ ಅಪ್ಪು ಕೈಲೇ ಕರ್ಕೊಂಡು ಹೋಗ್ತಾ ಇದೀವಿ ವಿಸರ್ಜನೆ ಮಾಡ್ಸೋದಕ್ಕೆ. ಹಸ್ಬೆಂಡಿಗೆ ಕಲರ್ ಗಣಪತಿ ತರಬೇಕು ಅಂತ ತುಂಬಾನೇ ಆಸೆ ಇತ್ತು. ಬಟ್ ಆದ್ರೆ ನಾನು ಮಕ್ಕಳಿಗೆ ಇದೊಂದು ಪಾಠ ಆಗ್ಬೇಕು, ನಾವು ಕೆಮಿಕಲ್ ಯೂಸ್ ಮಾಡಬಾರ್ದು ಅಂತ ಗಣಪತಿನ ತಗೊಂಬಂದು ಅದು ಕರಗಿದ ನಂತರ ಇದನ್ನ ಗಿಡ ಹಾಕ್ಬಿಟ್ಟು ಬೆಳೆಸ್ಬೋದು ಅಂತ ಅಂದ್ಬಿಟ್ಟು ಇದೊಂದು ಪಾಠ.